ಅರೆ, ಪಕ್ಷ ಅಂದ್ರೇನ್ರಿ? ಪಕ್ಷ ಅಂದ್ರೇನು ಒಬ್ಬ ವ್ಯಕ್ತಿಗೆ ಮಾತ್ರ ಸೀಮಿತನಾ? ಈ ಪ್ರಶ್ನೆಯನ್ನ ಹಾಕಿದವರು ಸಾಹುಕಾರರು ಸತೀಶ್ ಜಾರಕಿಹೊಳಿ ಅವರು. ಮೊನ್ನೆ ಒಂದು CLP meeting ಆಗುತ್ತೆ. ರಣದೀಪ್ ಸಿಂಗ್ ಸುರ್ಜೇವಾಲಾರವರ ನೇತೃತ್ವ, ಕಾಂಗ್ರೆಸ್ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾರವರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಆಗುತ್ತೆ. ಅಲ್ಲಿ ನಡೆದಿರುವಂತಹ ಇನ್ಸೈಡ್ ಮಾತುಕತೆಯನ್ನ ನಾನು ನಿಮಗೆ ತಲುಪಿಸ್ಲಿಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಇದು ಸುಮಾರು ಸುದ್ದಿ ಮಾಧ್ಯಮಗಳಾಗಲೇ ಪ್ರಸಾರ ಮಾಡಿವೆ, ನಾನೇ ಮಾಡ್ತಾ ಇದ್ದೀನಿ ಅಂತ ಹೇಳೋದು ತಪ್ಪು. ಆದ್ರೆ ಈ ವಿಚಾರದ ಗಾಂಭೀರ್ಯತೆ ಸ್ವಲ್ಪ ಅರ್ಥ ಆಗಬೇಕು ಅಂತಂದ್ರೆ ಸ್ವಲ್ಪ ನಮ್ಮ ನಿಮ್ಮ ಭಾಷೆಯಲ್ಲಿ ಮಾತಾಡ್ಕೋಬೇಕು. ನಾವು ಸ್ವಲ್ಪ ಸ್ಪಷ್ಟವಾದ ಕನ್ನಡದಲ್ಲಿ ಮಾತಾಡ್ತೀವಿ ಅಂತಂದ್ರೆ ಸ್ವಲ್ಪ ಅರ್ಥ ಆಗ್ಲಿಕ್ಕೆ ನಮಗೂ ಕಷ್ಟ, ನಿಮಗೂ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇದನ್ನೊಂದು ಡಿಕೋಡ್ ಮಾಡವ ಅಂತೇಳಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಪಕ್ಷ ಅಂದ್ರೆ ಒಬ್ಬ ವ್ಯಕ್ತಿಗೆ ಮಾತ್ರ ಸೀಮಿತನ? ಆ ಒಬ್ಬನ ಬಿಟ್ಟು ಬೇರೆ ಯಾರೂ ಕೆಲಸ ಮಾಡೇ ಇಲ್ವಾ? ಇಲ್ಲಿಯವರೆಗೆ ಯಾರು ಪಕ್ಷವನ್ನ ಅಧಿಕಾರಕ್ಕೆ ತಂದೇ ಇಲ್ವಾ? ರಾಜ್ಯದಲ್ಲಿ ಒಬ್ಬ ವ್ಯಕ್ತಿಯಿಂದ ಮಾತ್ರ ಅಧಿಕಾರಕ್ಕೆ ಬಂದುವ? ಮತ್ತು ಉತ್ತರ ಕೊಡಿ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾರವರೇ. ಬಹಳ ಒಂದು ಸಖತ್ತಾಗಿರುವಂತಹ ಪ್ರಶ್ನೆಯನ್ನೇ ಸತೀಶ್ ಜಾರಕಿಹೊಳಿ ಅವರು ಕೇಳ್ತಾ ಇದ್ದಾರೆ. ಹೀಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾರವರು ಕೂಡ ಏನು ಮಾತಾಡ್ದಲೆ ಗಪ್ಚುಪ್ ಅಂತ ಸೈಲೆಂಟ್ ಆಗಿದ್ದಾರೆ, ಅದಕ್ಕೆ ಉತ್ತರ ಕೂಡ ಕೊಟ್ಟಿಲ್ಲ. ಇತ್ತೀಚೆಗೆ ನಡೆದ ಒಂದು ಕಾಂಗ್ರೆಸ್ ಪಕ್ಷದ CLP ಸಭೆಯಲ್ಲಿ ನಡೆದಂತಹ ಒಂದು ಮಾತುಕತೆಯ ಬಗ್ಗೆ ನಾನಿವತ್ತು ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ಲಿಕ್ಕೆ ಕೊಟ್ಟಿರುವಂಥದ್ದು. ಇವತ್ತು ಸತೀಶ್ ಜಾರಕಿಹೊಳಿ ಮತ್ತೆ ಸುರ್ಜೇವಾಲಾರವರು ಪ್ರತ್ಯೇಕ ಸಭೆಯನ್ನ ನಡೆಸಿದ್ರು. ಈ ಸಭೆಯಲ್ಲಿ ಸುರ್ಜೇವಾಲಾರವರನ್ನ ಪ್ರಶ್ನೆಯಿಂದಲೇ ಲಾಕ್ ಮಾಡಿದ್ದಾರೆ ಸತೀಶ್ ಜಾರಕಿಹೊಳಿ, ಬೆಳಗಾವಿಯ ಉತ್ತರ ಕರ್ನಾಟಕದ ಸಾಹುಕಾರ. ಇನ್ನೊಂದು, ಸಿದ್ದರಾಮಯ್ಯ ಬಗ್ಗೆ ಏನ್ ತಿಳ್ಕೊಂಡಿದ್ದೀರಿ ಹೇಳಿ? ಸಿದ್ದರಾಮಯ್ಯನವರು ಅಹಿಂದ ಮತಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ತಂದುಕೊಟ್ಟು ದೊಡ್ಡ ದೊಡ್ಡ ದತ್ತ ಬ್ಯಾಂಕ್ಗಳನ್ನ ನಮ್ಮ ಪಕ್ಷಕ್ಕೆ ತಂದುಕೊಟ್ಟಂತವ್ರು. ಅವರ ಬಗ್ಗೆ ಯಾಕೆ ನೀವು ಈ ರೀತಿ, ಅವ್ರ ಬಗ್ಗೆ ನಿಮಗೆ ಏನ್ ಗೊತ್ತು? ಇಲ್ಲಿನ ಸೋಷಿಯಲ್ ಇಂಜಿನಿಯರಿಂಗ್ ಬಗ್ಗೆ ನಿಮ್ಗೆ ಏನ್ ಗೊತ್ತು? DKಶಿ ಒಬ್ಬರನ್ನ ಇಟ್ಕೊಂಡು ಏನ್ ಮಾಡ್ತೀರಿ ಹೇಳಿ ಅನ್ನುವಂತಹ ಪ್ರಶ್ನೆಯನ್ನ ಸಾರಿ ಒಂದು ರೇಂಜ್ಗೆ DK Shivakumar ವಿರುದ್ಧ ಜಟಾಪಟಿಗೆ ನಿಂತರು ಅಂತ ಅನ್ನಿಸ್ತಾ ಇದೆ. ತುಂಬಾ ದಿನಗಳಿಂದ ನಾವು ನೋಡ್ತಾ ಇದೀವಿ ಈ ಡಿನ್ನರ್ ಪಾಲಿಟಿಕ್ಸು ಇದೆಲ್ಲ ಕಾಂಗ್ರೆಸ್ ಪಕ್ಷದಲ್ಲೇ ನಡೀತಾ ಇದೆ. ವಾತಾವರಣವೆಲ್ಲ ನೋಡಿದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲವೊಂದಷ್ಟು ವಾತಾವರಣಗಳು ಕೆಟ್ಟಿರೋದಂತೂ ಸತ್ಯ. ಅದ್ರ ಜೊತೆಗೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ಏನೊಂದೇನ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದ್ರೆ, DKಶಿಯನ್ನು ಒಗ್ಗಟ್ಟಾಗಿ ನಮ್ಮ ನಾಯಕ ಈ ವ್ಯಕ್ತಿ ಎನ್ನುವಂತಹ ವ್ಯಕ್ತಿಯ ಮನಸ್ಥಿತಿಗೆ ಯಾವ ನಾಯಕರು ಬಂದಂಗೆ ಕಾಣಿಸ್ತಾ ಇಲ್ಲ. ಅಂದ್ರೆ DKಶಿಗೆ ಒಂದು ಬಣ ಆಗಿದೆ, ಈ ಕಡೆ ಸಿದ್ದರಾಮಯ್ಯನವರು ಒಂದು ಬಣ ಆಗಿದೆ. ಸಿದ್ದರಾಮಯ್ಯ ಆಬ್ವಿಯಸ್ಲಿ ಒಬ್ಬ ಮಾಸ್ ಲೀಡರು, ಸೈದ್ಧಾಂತಿಕವಾಗಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳು ಹೊರ ಪಕ್ಷದಲ್ಲಿದ್ರು ಹೊರಗಡೆ ಪಕ್ಷದಲ್ಲಿದ್ರು ವ್ಯಕ್ತಿತ್ವವಾಗಿ ವ್ಯಕ್ತಿಗತವಾಗಿ ಬಹಳ ಒಂದು ನಂಟನ್ನು ಇಟ್ಕೊಂಡಿದ್ದಾರೆ. ಅದು ವಿರೋಧ ಪಕ್ಷಗಳ ನಡುವೆ ಕೂಡ ಮತ್ತು ತಮ್ಮ ಪಕ್ಷದೊಳಗೂ ಕೂಡ. ಅಂಥದ್ರಲ್ಲಿ ಯಾವುದೋ ಒಂದು ಮೂಡಾ ಕೇಸ್ ಬಂತು. ಆ ಮೂಡಾ ಕೇಸ್ನಲ್ಲಿ ಎಲ್ಲೋ ಒಂದು ಕಪ್ಪು ಚುಕ್ಕೆ ಇರದ ಒಂದು ಸಿದ್ದರಾಮಯ್ಯನವ್ರ ಮೈಗೆ ಅದೊಂದು ಕಪ್ಪು ಚುಕ್ಕೆ ಬಂದು ಬಿದ್ದಂಗಾಯ್ತು. ಆ ಮೂಡಾ ಕೇಸ್ನಿಂದ ಈಗೇನೋ ಸದ್ಯದಲ್ಲೇ ಹೊರಗೆ ಬಂದಂಗಿದೆ, ಏನು ಗೊತ್ತಾಗ್ತಾ ಇಲ್ಲ, ಅದ್ರ ವಿಚಾರ ಎಲ್ಲೂ ಹೊರಗಡೆ ಬರ್ತಾ ಇಲ್ಲ. ಆ ಕಾರಣದಿಂದ ನಾನೇನು ಮಾತಾಡ್ತಾ ಇಲ್ಲ. ಇನ್ನ ಅಂತಹ ಸಿದ್ದರಾಮಯ್ಯನವರನ್ನ ಇಳಿಸಿ DK Shivakumar ಅವರನ್ನ CM ಆಗಿ ಹೇಗೆ ಮಾಡ್ತೀರಿ ನೀವು? ಇದು ಸಾಧ್ಯನೇ ಇಲ್ಲ. ಸತೀಶ್ ಜಾರಕಿಹೊಳಿ ಏಕಾಏಕಿ ಒಬ್ಬ ಪಕ್ಷರನ್ನ ಒಬ್ಬರೇ ವ್ಯಕ್ತಿನ ಇಟ್ಕೊಂಡು ನೀವು ಹೆಂಗೆ ಆಡಳಿತ ಮಾಡ್ತೀರಿ? ಕಾಂಗ್ರೆಸ್ ಪಕ್ಷ ಕಟ್ಟಿದ ಒಬ್ಬೇ ವ್ಯಕ್ತಿನ, ನಾವೆಲ್ಲ ಏನು ಮಾಡೇ ಇಲ್ವಾ? ಆ ಒಬ್ಬ ವ್ಯಕ್ತಿಯಿಂದ ಮಾತ್ರ ಅಧಿಕಾರಕ್ಕೆ ಬಂತ? ಆ ಒಬ್ಬ ವ್ಯಕ್ತಿ ಮಾತ್ರ ಸಂಘಟನೆ ಮಾಡಿದ್ನ? ಇಂಥ ಒಂದಷ್ಟು ಪ್ರಶ್ನೆಗಳನ್ನ ಡೈರೆಕ್ಟ್ ಶೂಟ್ ಮಾಡುವಂತೆ ಮಾಡಿದ್ರು. ಅಕಸ್ಮಾತ್ ಏನಾದ್ರೂ ನಿಮಗೆ ಅಧ್ಯಕ್ಷ ಸ್ಥಾನ, KPCC ಅಧ್ಯಕ್ಷ ಸ್ಥಾನ ಬದಲಾವಣೆ ಮಾಡುವಂತಹ ಆಪ್ಷನ್ ಏನಾದ್ರೂ ನಿಮ್ಮಲ್ಲಿದ್ರೆ ನನ್ನ ಹೆಸರನ್ನು ಪರಿಗಣಿಸಿ. ಸತೀಶ್ ಜಾರಕಿಹೊಳಿ ಕೂಡ ರೇಸ್ನಲ್ಲಿದ್ದಾನೆ DK Shivakumar ಅವರ ಸ್ಥಾನಕ್ಕೆ ಕೂರಲು. ಇದು ನೇರವಾಗಿ DK Shivakumar versus Satish ಜಾರಕಿಹೊಳಿಯ ಸುದ್ದಿ ಅಂತ ಅನ್ನಿಸ್ತಾ ಇದೆ. ಈ ಒಂದು CLP meeting ನಡೆದಿದ್ದು ಒಂದು ರೇಂಜಿಗೆ ಎಲ್ಲರನ್ನೂ ಸಂಧಾನ ಮಾಡೋಣ, ಯಾರು ಹೇಗಿರ್ಬೇಕು, ಹೇಗೆ ವರ್ತಿಸ್ಬೇಕು, ಯಾರು ಎಲ್ಲಿ ಮೀಡಿಯಾಗೆ ಏನೇನು ಸ್ಟೇಟ್ಮೆಂಟ್ ಕೊಡಬಾರ್ದು ಅನ್ನುವಂಥ ಒಂದು ಶಿಸ್ತಿನ ಪಾಠ ಮಾಡೋಕ್ಕೋಸ್ಕರ. ಆದರೆ ಈ ಒಂದು CLP ಸಭೆಯಲ್ಲಿ ನಡೆದಿದ್ದೇ ಬೇರೆ ರೀತಿಯಲ್ಲಿ. ಈ ಒಂದು ಪ್ರತ್ಯೇಕ ಸಭೆ ಇದೆಯಲ್ಲ, ಅದು ಮಾತ್ರ ಸೀರಿಯಸ್ ಆಗಿ ತುಂಬಾ ದೊಡ್ಡ ಇಂಪ್ಯಾಕ್ಟ್ ಮಾಡ್ತು ರಾಜ್ಯ ರಾಜಕಾರಣಕ್ಕೆ. ಸತೀಶ್ ಜಾರಕಿಹೊಳಿ ಅವ್ರು ನೋಡಿದ್ರೆ DK Shivakumar ವಿರುದ್ಧ ನೇರವಾಗಿ ವಾಗ್ದಾಳಿಯನ್ನ ಸುರ್ಜೇವಾಲಾರವರ ಮುಂದೆ ಮಾಡಿದ್ದಾರೆ. ಈಗ ಸುರ್ಜೇವಾಲಾರವರ ಆಪ್ಷನ್ ಏನಾಗಿರುತ್ತೆ ಅನ್ನೋದನ್ನು ಕೂಡ ನಾವೊಂದು 10 ನಿಮಿಷ ಯೋಚನೆ ಮಾಡಬೇಕಾಗುತ್ತೆ. ಯಾಕೆಂತಂದ್ರೆ ಸುರ್ಜೇವಾಲಾ ಒಂದು ಕಾಂಗ್ರೆಸ್ನ ಕರ್ನಾಟಕದ ಉಸ್ತುವಾರಿ, ಈ ರಾಜ್ಯದ ಜವಾಬ್ದಾರಿಯನ್ನ, ಒಂದು ಪಕ್ಷದ ಜವಾಬ್ದಾರಿಯನ್ನ ಹೊತ್ತಂತಹ ವ್ಯಕ್ತಿ. ಇವರು ಈ ಎಲ್ಲಾ ವಿಚಾರವನ್ನ ತಗೊಂಡೋಗಿ ಹೈಕಮಾಂಡ್ಗೆ ಒಪ್ಪಿಸುವ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಅಧ್ಯಕ್ಷರ ಬದಲಾವಣೆ ಆಗತ್ತಾ, ಮುಖ್ಯಮಂತ್ರಿ ಬದಲಾವಣೆ ಆಗತ್ತಾ ಅನ್ನೋದನ್ನ ಕಾಲವೇ ಉತ್ತರ ಕೊಡುತ್ತೆ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ಅದ್ರ ಬಗ್ಗೆ ನಾವು ತುಂಬಾ ಚರ್ಚೆ ಮಾಡಿದ್ರೆ ಅದರಿಂದ ಆಗುವ ಲಾಭನೂ ಏನೂ ಇಲ್ಲ, ಪ್ರಯೋಜನನೂ ಏನೂ ಇಲ್ಲ. ಒಂದು CM ಬದಲಾವಣೆ ಆಗ್ಲೇ ಆಗದೆ ಹೋಗ್ಲಿ, ಪಕ್ಷ ಅಧಿಕಾರದಲ್ಲಿರ್ಲಿ ಅನ್ನುವಂಥದ್ದು ಕಾಂಗ್ರೆಸ್ನ ಲೆಕ್ಕಾಚಾರ ಇರ್ಬೋದು ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ನೋಡೋಣ ಈ ವಿಚಾರ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ. ಈ ವಿಚಾರದ ಬಗ್ಗೆ ಇನ್ನೇನಾದರೂ ಅಪ್ಡೇಟ್ಗಳನ್ನು ಹೋಗ್ಲಿ, ಬೇರೆ ರಾಜಕೀಯ ವಿಶ್ಲೇಷಣೆಗಳನ್ನಾಗ್ಲಿ ನಾನು ನಿಮಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತೇನೆ. ನೀವೇನಾದ್ರೂ ನನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಮಾತಾಡಬೇಕು ಅಂತ ಅನ್ಸಿದ್ರೆ ಇಲ್ಲಿ ಕೆಳಗಡೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ನೀವು ಅದರಲ್ಲಿ ಫಾಲೋ ಮಾಡ್ಬೋದು. ಫಾಲೋ ಮಾಡಿ ನನಗೆ ಮೆಸೇಜ್ ಮಾಡಿದ್ರೆ ನಾನು ರಿಪ್ಲೈ ಮಾಡ್ತೀನಿ. ನೀವೇನಾದ್ರೂ ಮಾತುಕತೆ ನನ್ನ ಹತ್ರ ಆಡ್ಬೋದು. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.